ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ S S L C exam pass ಆಗಿರ್ತಾರೆ, ಆದರೆ ಕಡಿಮೆ ಮಾರ್ಕ್ಸ್ ಬಿದ್ದಿರ್ತವೆ. ಆ ಟೈಮಲ್ಲಿ ರಿವ್ಯಾಲ್ಯೂಯೇಷನ್ಗೆ ಅವರು ಫೋಟೋ ಕಾಪಿ ಅಪ್ಲೈ ಮಾಡಬೇಕಾಗುತ್ತೆ. ಡೈರೆಕ್ಟಾಗಿ ರಿವ್ಯಾಲ್ಯೂಯೇಷನ್ ಹಾಕೋಕ್ಕೆ ಬರಲ್ಲ, ಫೋಟೋ ಕಾಪಿ ತೊಗೋಬೇಕು ಫಸ್ಟು. ಅದಕ್ಕೆ ಫೋಟೋ ಕಾಪಿ ಅಪ್ಲೈ ಯಾವ ಥರ ಮಾಡೋದು ಅಂತ ನಮ್ಮ ಗ್ರಾಮದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಎಸ್ ಎಸ್ ಎಲ್ ಸಿ ಅಂತ ಟೈಪ್ ಮಾಡಿದಾಗ ಇದು K S E E B dot government government dot in ಅಂತ ಏನು ವೆಬ್ಸೈಟ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಎಸ್ ಎಸ್ ಎಲ್ ಸಿದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ಥರ ಮೊದಲಿಗೆ Link ಓಪನ್ ಆಗಿತ್ತು, ಅದರಲ್ಲಿ ಫೋಟೋ ಕಾಪಿ ಅಂತ ತಗೊಳ್ಳಿ. ಕೆಳಗಡೆ ಆನ್ಲೈನ್ ಅಪ್ಲಿಕೇಶನ್ ಅಂತ ಅಂದಾಗ ಈ ಥರ ರಿಜಿಸ್ಟರ್ ನಂಬರ್ ಹಾಕಿ ವ್ಯೂ ಅಂತ ಕೊಡಿ, ಅವ್ರದ್ದು ಫುಲ್ ಡೀಟೇಲ್ ಬರುತ್ತೆ. ಅದು ಸರಿಯಾಗಿ ಈ ಥರ ಪೇಜ್ ಓಪನ್ ಆದಾಗ ಯಾವ ಸಬ್ಜೆಕ್ಟ್ ಇದೆ ಅದರ ಮೇಲೆ ಎಸ್ ಅಂತ ಕೊಡಿ. ಸಬ್ಜೆಕ್ಟ್ ಸೆಲೆಕ್ಟ್ ಸಬ್ಜೆಕ್ಟ್ಸ್ ಅಂತಿದೆ, ಅದರ ಅಮೌಂಟ್ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಆಮೇಲೆ ಯಾವ್ಯಾವ ಸಬ್ಜೆಕ್ಟ್ ಬೇಕು, ಒಂದೊಂದು ಸಬ್ಜೆಕ್ಟಿಗೆ ಫೋರ್ ಹಂಡ್ರೆಡ್ ರುಪೀಸ್ ಇದೆ ಫೋಟೋ ಕಾಪಿ. ಆಮೇಲೆ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಹಾಕು. Main important email I D ಕರೆಕ್ಟಾಗಿ ಹಾಕಬೇಕು. ಇಮೇಲ್ I D correct ಹಾಕಿದರೆ ಮೇಲ್ I ಡಿಗೆ ಬರುತ್ತೋ ಏನೋ ಫೋಟೋ ಕಾಪಿ. ಇದು ಕೆಲವು ದಿನಗಳು ಹೋಗೇ ಹೋಗುತ್ತೆ ಫೋಟೋ ಕಾಪಿ ಬರಬೇಕಾದ್ರೆ. ನೋಡಿ, ಮೊಬೈಲ್ ನಂಬರ್ ಹಾಕಿ ಮೇಲ್ I D correct ಹಾಕ್ಕೊಳ್ಳಿ. ಸ್ಟೂಡೆಂಟ್ ಪೋಸ್ಟಲ್ ಅಡ್ರೆಸ್ ಹಾಕಿ. ನೋಡಿ, ಸಿಂಪಲ್ ಆಗಿದೆ, ಬಹಳ ಬಹಳ ಸಿಂಪಲ್ ಆಗಿದೆ. ಇಮೇಲ್ I D ಹಾಕು ನೋಡಿ, ಮೇಲ್ I D ಹಾಕ್ಕೊಂಡಾಯಿತು. ಮೇಲ್ I D ಹಾಕಿದ ಮೇಲೆ ಅಡ್ರೆಸ್ ಎಂಟ್ರ್ ಮಾಡಿ, ಸ್ಟೂಡೆಂಟ್ ಪೋಸ್ಟಲ್ ಅಡ್ರೆಸ್ ಎಂಟ್ರ್ ಮಾಡಿ. ಪೋಸ್ಟಲ್ ಅಡ್ರೆಸ್ ಅಡ್ರೆಸ್ ಇದಾದ ಮೇಲೆ ತಾಲೂಕು ಹಾಕಿ, ಪಿನ್ ಕೋಡ್ ಹಾಕಿ. ಸಿಂಪಲ್ ಆಗಿದೆ. Pin code, taluk, address, postal address ಇಷ್ಟು ಹಾಕಿದ ಮೇಲೆ ಜನ್ರೇಟ್ ಒ ಟಿ ಪಿ ಅಂತ ಕೊಡಿ. ನೋಡಿ, ಅಡ್ರೆಸ್ ಹಾಕಾಯಿತು, ತಾಲೂಕು ಹಾಕಾಯಿತು, ಪಿನ್ ಕೋಡ್ ಆಯಿತು. ಜನ್ರೇಟ್ ಒ ಟಿ ಪಿ ಅಂತ ಕೊಟ್ಟ ಮೇಲೆ ಒ ಟಿ ಪಿ ಬರುತ್ತೆ, ಸಬ್ಮಿಟ್ ಕೊಡಿ. ಬಂದಮೇಲೆ ಇಷ್ಟೊಂದು ನೋಡಿ, ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಬರುತ್ತೆ, ಮತ್ತು G S C number of photo copy, ಅದು ಫೋಟೋ ಹೊಡ್ಕೋಬೇಕು. ಯಾಕಂದರೆ ಇದು ಇದು ಏನಾದರೆ G S C number ಕೊಟ್ಟಪ್ಪ consider only after payment successful ಆದ್ಮೇಲೆ ಅದು ಕನ್ಸಿಡರ್ ಇದೆ ಅಂತ ಬಂದಿದೆ. ಓಕೆ, ಮೇಕ್ ಪೇಮೆಂಟ್ ಅಂತ ಕೊಡಿ. ಭಾಳ ಇಂಪಾರ್ಟೆಂಟು ಮೇ ಪೇಮೆಂಟ್ ಮಾಡೋದು. ಇಲ್ಲಿ ನೋಡ್ರಿ, ಕ್ಯಾಶ್ ಥ್ರೋ ಚಾನಲ್ ಕೂಡ ಇದೆ, ಚಾನಲ್ ಕೂಡ ಮಾಡಿ ನೀವು ಗ್ರಾಮವನ್ನು ಅಥವಾ ಕರ್ನಾಟಕ ಒನ್ನಲ್ಲೇ ಮಾಡ್ಕೋಬೋದು. ಆನ್ಲೈನ್ ಪೇಮೆಂಟ್ ಇವರು ಡೈರೆಕ್ಟ್ ಗ್ರಾಮವನ್ನಿಗೆ ಬಂದಿದ್ದಾರೆ, ನಾವು ಆನ್ಲೈನ್ ಪೇಮೆಂಟ್ ಅಂತ ತೊಗೋತಾ ಇದ್ದೀವಿ. ಇಲ್ಲಾಂದರೆ ಕ್ಯಾಶ್ ಥ್ರೋ ಅದು ತೊಗೊಂಡು ಗೇಸಿ ಅದು ಪ್ರಿಂಟ್ ತೊಗೊಂಡ್ಬಂದು ನಮ್ಮ ಹತ್ರ ಚಾನಲ್ ನಂಬರ್ ಕೊಟ್ಟರೆ ಹೋಯ್ತು. ಇಲ್ಲಿ ನೋಡಿ, ಚಾನಲ್ ನಂಬರ್ ಬಂದಿದೆ, ಆನ್ಲೈನ್ ಪೇಮೆಂಟ್ ಕರ್ನಾಟಕ ಒನ್ ಅಂತ ಕೊಟ್ಟಿದ್ದೀವಿ, ಚಾನಲ್ ನಂಬರ್ ಬಂದಿದೆ, ಅದನ್ನು ಕಾಪಿ ಮಾಡ್ಕೊಂಡು ಇಟ್ಟಬೇಕು. ಪೇ now ಅಂತ ಕೊಡಿ.
ಪೇ now ಅಂತ ಕೊಟ್ಟ ಮೇಲೆ ಕರ್ನಾಟಕ ಒನ್ ವೆಬ್ಸೈಟ್ಗೆ ಡೈರೆಕ್ಟಾಗಿ ತೊಗೊಂಡು ಹೋಗುತ್ತೆ. ಕಂಟಿನ್ಯೂ ಮಾಡ್ಬೋದು, ಇಲ್ಲಾಂದರೆ I have read ಅದ್ರ ಮೇಲೆ ಕ್ಲಿಕ್ ಮಾಡಿ ಕಂಟಿನ್ಯೂ ಫಾರ್ ಪೇಮೆಂಟ್ ಅಂತ ಕೊಡ್ಬೋದು. ಇಲ್ಲ ನಮ್ಮ ಡೈರೆಕ್ಟಾಗಿ ನಮ್ಮ ಗ್ರಾಮ ಒನ್ ಥ್ರೋ ಇದೆ ನೋಡಿ, ಕೆ ಒನ್ ಪೋರ್ಟಲ್ನಲ್ಲಿ ಕೆಳಗಡೆ Karnataka School Examination and Assessment Board ಇದೆ. ಅದು ಚಾನಲ್ ನಂಬರ್ ಏನು ಹೇಳಿದೆವೋ ಅದನ್ನು E Q M S number ಹಾಕಿ ಚಾನಲ್ ನಂಬರ್ ಕಪ್ ಕಾಪಿ ಮಾಡಿ ಸರ್ಚ್ ಕೊಡಿ. ನೋಡಿ, ಎಲ್ಲ ಡೀಟೇಲ್ ತೊಗೊಂಬಿಡ್ತೀವಿ. ಆ್ಯಡ್ ಟು ಪೇಮೆಂಟ್ಸ್ ಅಂತ ಕೊಡಿ, ಆ್ಯಡ್ ಟು ಪೇಮೆಂಟ್ಸ್ ಅಂತ ಕೊಡಿ. ಆ್ಯಡ್ ಟು ಪೇಮೆಂಟ್ಸ್ ಅಂತ ಕೊಟ್ಟ ಮೇಲೆ ಎರಡು ಚ ಎರಡು ಹಾಕಿದ್ದಾರೆ, ಎರಡಕ್ಕೂ ಕೂಡ ಇಷ್ಟು ಪೇಮೆಂಟ್ ಅಂತಿದೆ. ಅದು ಪೇಮೆಂಟ್ ಮಾಡಿ ಸಬ್ಮಿಟ್ ಕೊಡಿ. ಸಿಂಪಲ್ ಆಗಿದೆ. ಫೋಟೋ ಕಾಪಿ ಹಾಕೋದು ಭಾಳ ಸಿಂಪಲ್ ಆಗಿದೆ. ಹೊಸ್ದಾಗಿದ್ದವರಿಗೆ ಗೊತ್ತಾಗಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಏಟ್ ಟ್ವೆಂಟಿ ರುಪೀಸ್ ಪೇಮೆಂಟ್ ಆದಮೇಲೆ ನೋಡಿ, ಇದು ಆಫ್ಲೈನ್ ಪೇಮೆಂಟ್ ಇದು ತೋರಿಸಿರೋದು. ಪೇಮೆಂಟ್ ಆದಮೇಲೆ ನಿಮಗೆ ಏನಾಗಿದೆ, ಸಬ್ಮಿಟ್ ಕೊಟ್ಟ ಮೇಲೆ ಪೇಮೆಂಟ್ ಆಗುತ್ತೆ. ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ಮೇಲೆ ಸಕ್ಸಸ್ಫುಲ್ ಅಂತ ಬರುತ್ತೆ, ಸಕ್ಸಸ್ ಆಗುತ್ತೆ, ಗ್ರೀನಲ್ಲಿ ಬಂದ್ಬಿಡುತ್ತೆ. ನೋಡಿ, ಸಕ್ಸಸ್ ಆಯ್ತಿದು, ಪೇಡ್ ಅಮೌಂಟ್ ಪೇಡ್ ಅಂತ ಬಂತು. ಆದಮೇಲೆ ನೀವು ಇದು ಆಗಿದೆಯೇ ಇಲ್ಲೋ ಅಂತ ಒಂದು ಡೌಟು ಬರುತ್ತೆ ಜನಕ್ಕೆ. ಅದನ್ನು ಏನಾದರೂ ಚಾನಲ್ ನಂಬರ್ ಕಾಪಿ ಮಾಡ್ಕೋಬೇಕು. ಚಾನಲ್ ನಂಬರ್ ಕಾಪಿ ಮಾಡಿಕೊಂಡು next S S L C ನಾವು ಮೊದಲಿಗೆ ಹಾಕಿದಂಗೆ ರಿವ್ಯಾಲ್ಯೂಷನ್ ಮೇಲೆ ಹೋಗ್ಬೇಕು. ಹೋದ್ಮೇಲೆ ಈ ಥರ ಬರುತ್ತೆ. ಆನ್ಲೈನ್ ಅಪ್ಲಿಕೇಶನ್ ಅಂತ ತೊಗೋಬೇಕು, ಅದೇನು ಬೇಕಾಗಲ್ಲ. ಇಲ್ಲಾಂದರೆ ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ ನಂಬರ್ ಕಾಪಿ ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ಕೊಟ್ಟ ಮೇಲೆ ನೋಡಿ, ಇದು ಪೇಮೆಂಟ್ ಆಗಿದ್ದರೆ ಮಾತ್ರ your copy your photo copy not yet to be upload will receive notification once up uploaded S M S notification ಅಂತ ಓಕೆ ಅಂತ ಕೊಟ್ಟು ಇಷ್ಟೇ ಸಿಂಪಲ್ ಆಗಿದೆ ನೋಡಿ, ಇಷ್ಟೇ ಸಿಂಪಲ್ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಪೇಮೆಂಟ್ ಸ್ಟೇಟಸ್ ಚೆಕ್ ಮಾಡೋದು ತೋರಿಸ್ಕೊಡ್ತೀನಿ ತೋರಿಸ್ಕೊಡ್ತೀನಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಫೋಟೋ ಕಾಪಿ ಅಪ್ಲೈ ಮಾಡೋದಂತ ಸಿಂಪಲ್ಲಾಗಿ ಕರ್ನಾಟಕ ಒನ್ ಅಂತ ಗ್ರಾಮನಲ್ಲಿ ಯಾವ ಥರ ಹಾಕೋದಂತ ತೋರಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪೇಮೆಂಟ್ ಸ್ಟೇಟಸ್ ಬಗ್ಗೆ ತೋರಿಸಿ ಕೊಡ್ತೇನೆ. Thank you so much.